ನಮಸ್ಕಾರ ವೀಕ್ಷಕರೇ, ಇವತ್ತಿನ ಸಂಚಿಕೆ ತುಂಬ ಮುಖ್ಯವಾದದ್ದು ಆ್ಯಂಡ್ ನಮ್ಮಲ್ಲಿ ಬಹುಪಾಲು ಜನಕ್ಕೆ ಇದರಿಂದ ಸಮಸ್ಯೆ ಖಂಡಿತವಾಗಿಯೂ ಆಗಿರುತ್ತೆ. ಧ್ಯಾನ ಜ್ಯೋತಿಯ ವಿಶೇಷವಾದ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಮ್ಮೆಲ್ರಿಗೂ ಯಾರೋ ಒಬ್ರು ದ್ವೇಷ ಮಾಡೋರು ಅಥವಾ ನಮಗೆ ಯಾರ ಮೇಲೋ ತುಂಬ ಗ್ರಡ್ಜ್ ಇರುವಂತಹ, ದ್ವೇಷ ಇರುವಂತಹ ಸನ್ನಿವೇಶ ಅಥವಾ ಶತ್ರುತ್ವ ಅಥವಾ ಶತ್ರುವಿನ ಕಾಟ, ಇದೆಲ್ಲ ಒಂದಲ್ಲ ಒಂದು ರೀತಿಲಿ ಇದ್ದೇ ಇರುತ್ತೆ. ಇನ್ಫ್ಯಾಕ್ಟ್ ನಾವು ಜೀವನದಲ್ಲಿ ಏನೂ ಹೆಚ್ಚು ಸಾಧನೆ ಮಾಡದೆ ಹಾಗೇ ಇದ್ರೆ ಇರೋ ಶತ್ರುಗಳ ಪಟ್ಟಿಗಿಂತ ಒಳ್ಳೆ ಸಾಧನೆ ಮಾಡ್ಕೊಂಡು ಮುಂದೆ ಹೋಗ್ತಾ ಇದೀವಪ್ಪ ನ್ಯಾಯ ಧರ್ಮವಾದ ಮಾರ್ಗದಲ್ಲಿಂದಾಗಲೇ ಶತ್ರುಗಳು ಅಥವಾ ಹೊಟ್ಟೆ ಕಿಚ್ಚು ಬರೋರು ಅಥವಾ ಸಮಸ್ಯೆ ಕೊಡೋರ್ ಪಟ್ಟಿ ಜಾಸ್ತಿ ಆಗ್ತಾ ಹೋಗುತ್ತೆ. ಆದ್ರೆ ನಿಮಗೆ ಗೊತ್ತಾ, ಈ ಗ್ರಡ್ಜು ಅಥವಾ ದ್ವೇಷ ಅಥವಾ ಶತ್ರುತ್ವ ಈ ಫೀಲಿಂಗನ್ನ ನಾವು ಸರಿಯಾಗಿ ಹ್ಯಾಂಡಲ್ ಮಾಡೋ ಕಲೆಯನ್ನ ಕಲೀಲಿಲ್ಲ ಅಂದ್ರೆ ನಮಗೆ ಮಾನಸಿಕವಾಗಿ ಕಿರಿಕಿರಿ ಆಗೋದಷ್ಟೇ ಅಲ್ಲ, ಬೇರೆ ಬೇರೆ ರೀತಿಯ ಚಾಲೆಂಜಸ್ ಅಂದ್ರೆ ಅನಾರೋಗ್ಯದಿಂದ ಹಿಡಿದು ಇನ್ನೂ ಬೇರೆ ಬೇರೆ ಥರದ ಸಮಸ್ಯೆಗಳು ಉದ್ಭವ ಆಗುವಂಥ ಚಾನ್ಸಸ್ ಇದೆ. ಆದ್ರಿಂದ ಇವತ್ತಿನ ಎಪಿಸೋಡಲ್ಲಿ ಈ ದ್ವೇಷ ಅಥವಾ ಗ್ರಡ್ಜ್ ಬಗ್ಗೆ ತಿಳ್ಕೊಳ್ಳೋದ್ರ ಜೊತೆ ಜೊತೆಯಲ್ಲೇ ನಾವು ಅದನ್ನ ಹೇಗೆ ಬೆಟರ್ ಹ್ಯಾಂಡಲ್ ಮಾಡಬಹುದು, ಈ ಕಿರಿಕಿರಿಯಿಂದ ಹೇಗೆ ಹೊರಗಡೆ ಬರಬಹುದು ಮತ್ತು ಇದರ ನಡುವೆನೂ ನಮ್ಮ ಮಾನಸಿಕ ಆರೋಗ್ಯವನ್ನ ಚೆನ್ನಾಗಿಟ್ಕೊಂಡು ಯಶಸ್ಸಿನ ಕಡೆಗೆ ಹೇಗೆ ನೆಮ್ಮದಿಯಿಂದ ಮುನ್ನುಗ್ಬೋದು ಅಂತ ತಿಳ್ಕೊಳ್ಳೋಣ ಬನ್ನಿ. ವೀಕ್ಷಕರೇ, ಈಗ ಯಾರೋ ನಿಮ್ಮನ್ನ ತುಂಬಾ ದ್ವೇಷ ಮಾಡ್ತಾರೆ ಅಥವಾ ನಿಮಗೆ ಕಿರಿಕಿರಿ ಕೊಡೋರು ನಿಮ್ ಸುತ್ತಮುತ್ತನೇ ಓಡಾಡ್ಕೊಂಡಿದ್ದಾರೆ ಅಂತ ಅನ್ಕೊಳ್ಳಿ. ಮೊದಲನೇದಾಗಿ ನಮಗೆ ದ್ವೇಷ ಮಾಡುವಂತಹ ವ್ಯಕ್ತಿ ಅಥವಾ ನಾವು ದ್ವೇಷ ಮಾಡುವಂತಹ ವ್ಯಕ್ತಿ ನಮ್ಮ ಅಕ್ಕಪಕ್ಕನೋ ಅಥವಾ ನಮ್ಮ ಸುತ್ತಮುತ್ತನೋ ನಮ್ಮ ಹತ್ರನೋ ಇದ್ದಾಗ, ನಮ್ಮ ಎನರ್ಜಿ ತುಂಬ ಲೋ ಇದ್ದಾಗ, ಅಂದರೆ ನಮ್ಮಲ್ಲಿ ಅಜ್ಞಾನ ಸ್ವಲ್ಪ ಜಾಸ್ತಿ ಇದ್ದು ಸೇಡು, ಸಿಟ್ಟು, ಕೋಪ, ಆಕ್ರೋಶ ವಿಪರೀತವಾಗಿದ್ದರೆ ಹ್ಯೂಮನ್ ಟೆಂಡೆನ್ಸಿ ಯೂಶಲಿ ನಾವೇನು ಮಾಡ್ತೀವಿ, ಆ ವ್ಯಕ್ತಿಗೆ ಹಿಡಿ ಹಿಡಿ ಶಾಪ ಹಾಕ್ತೀವಿ. ಅಯ್ಯೋ ಅವ್ನು ಹಾಗಾಗೋಗ್ಲಿ, ನನ್ನ ಮುಂದೆ ಬರೋದಕ್ಕಿಂತ ಸತ್ತು ಹೋಗ್ಬಿಡ್ಲಿ, ಈ ಥರ ಆಗಲಿ ಆ ಥರ ಆಗಲಿ ಅಂತ ಅಲ್ವಾ? ಇನ್ನು ಎರಡನೇ ಹಂತ ಅಂದರೆ ಒಂದು ಸ್ವಲ್ಪ ಮೆಚ್ಯೂರಿಟಿ ಬಂದು ನಮ್ಮ ಮನಸ್ಸು ಒಂದು ಸ್ವಲ್ಪ ಕಾಮಾದರೆ ಆ ವ್ಯಕ್ತಿ ಸುತ್ತಮುತ್ತ ಓಡಾಡಬೇಕಾದ್ರೆ ನಾವು ಖಂಡಿತ ಇರಿಟೇಟ್ ಆಗ್ತೀವಿ. ಸಿಕ್ಕಾಪಟ್ಟೆ ಕೋಪ, ಸೇಡು, ಸಿಟ್ಟು, ನಮಗೆ ಒಂಥರ ಏನೋ ಆಕ್ರೋಶ ಬರುತ್ತೆ. ಆದರೆ ನಮ್ಗೆ ಯಾಕೆ ಶಾಪ ಗೀಪ ಹಾಕೋದು, ದೇವರು ನೋಡ್ಕೊಳ್ತಾನೆ ಬಿಡು ಅಂತ ಅಂದ್ಕೊಳ್ತೀವಿ. ಬಟ್ ಒಳಗಡೆ ಕೋಪ, ಆ ಇರಿಟೇಷನ್ ಮಾತ್ರ ತುಂಬ ದೊಡ್ಡ ಪ್ರಮಾಣದಲ್ಲಿರುತ್ತೆ. ಇನ್ನು ಮೂರನೇ ಹಂತ, ಇನ್ನೊಂದು ಸ್ವಲ್ಪ ಮೆಚ್ಯೂರ್ ಆದ್ವಿ ಅಂತ ಅಂದ್ಕೊಳ್ಳಿ. ಯೂಶಲಿ ಟೈಮ್ ಹೀಲ್ಸ್ ಅಂತ ಹೇಳ್ತೀವಿ. ಸೊ ಸ್ವಲ್ಪ ಸಮಯ ಕಳೀತಾ ಇದ್ದ ಹಾಗೆ ನಾವು ಅಯ್ಯೋ ಅವ್ರ ಮುಖ ನೋಡೋದೇ ಬೇಡಪ್ಪ, ಅವ್ರ ಹತ್ರ ಹೋಗೋದೇ ಬೇಡ, ಅವ್ರು ಬರ್ತಾರ ಆ ಫಂಕ್ಷನ್ಗೆ, ಹಾಗಾದರೆ ನಾನು ಬರಲ್ಲ, ಅವ್ರು ಆಚೆ ಬಂದ್ರೆ ನಾನು ಒಳಗಡೆ ಹೋಗ್ಬಿಡ್ತೀನಿ ಅಂತ ಅವ್ರನ್ನ ಅವಾಯ್ಡ್ ಮಾಡೋಕ್ಕೆ ಶುರು ಮಾಡ್ತೀವಿ. ಯಾಕೆ ಬೇಕು ಅವ್ರು ನೋಡೋದು, ನಾವು ಇರಿಟೇಟ್ ಆಗೋದು, ಬೈಕೊಳ್ಳೋದು, ಆಮೇಲೆ ನಮಗೆ ಬೇಜಾರಾಗೋದು, ಹಳೆದೆಲ್ಲ ನೆನಪಾಗೋದು ಅಂತ ನಾವು ಸ್ವಲ್ಪ ಬುದ್ಧಿವಂತಿಕೆ ಉಪಯೋಗಿಸ್ತೀವಿ.
ನಿಮಗೆ ಗೊತ್ತಾ, ಇದಕ್ಕಿಂತ ಇನ್ನೂ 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 ಮೆಚ್ಯೂರ್ಡ್ ಆಗಿ ಇದನ್ನು ಹ್ಯಾಂಡಲ್ ಮಾಡ್ಬೋದು. ಹೇಳ್ತಾ ಹೋಗ್ತೀನಿ, ಗಮನಿಸಿ ದಯವಿಟ್ಟು. ಇದಕ್ಕಿಂತ ಇನ್ನೂ ಸ್ವಲ್ಪ ಮೆಚ್ಯೂರ್ಡ್ ಆದಾಗ, ಇನ್ನೊಂದು ಸ್ವಲ್ಪ ಬ್ಯಾಲೆನ್ಸ್ಡ್ ಆಗಿ ಈ ವಿಷಯಗಳನ್ನು ಹ್ಯಾಂಡಲ್ ಮಾಡೋಕ್ಕೆ ಶುರು ಮಾಡಿದಾಗ ನಾವು ಸ್ವಲ್ಪ ಕೋಪಕ್ಕೆ ಅಥವಾ ಒಂಚೂರು ಡಿಸ್ಟರ್ಬೆನ್ಸ್ಗೆ ಒಳಗಾಗ್ತೀವಿ. ಆದರೆ ಎಷ್ಟೋ ಸಾರಿ ನಾವು ಒಂಚೂರು ಅವ್ರನ್ನ ಟ್ರಿಗರ್ ಮಾಡೋಣ ಅಂತಲೂ ಹೊರಟೋಗ್ತೀವಿ. ಅಂದರೆ ಅವ್ರನ್ನ ಟೀಸ್ ಮಾಡೋದು, ಏನೋ ನೆಗೆಟಿವ್ ಕಮೆಂಟ್ ಪಾಸ್ ಮಾಡೋದು, ಕ್ರಿಟಿಸೈಸ್ ಮಾಡೋದು. ಅಫ್ಕೋರ್ಸ್ ನೀವು ಒಳ್ಳೆಯವರು ಅವ್ರು ಕೆಟ್ಟವರು ಅಂತಲೇ ಇಟ್ಕೊಳ್ಳೋಣ, ಬಟ್ ಅವ್ರನ್ನೆಲ್ಲೋ ಒಂದು ಸ್ವಲ್ಪ ಕೆಣಕೋ ಕೆಲಸ ಮಾಡ್ತೀವಿ. ಆ್ಯಂಡ್ ಇನ್ನೊಂದು ಚೂರು ಅವ್ರ ಬಗ್ಗೆ ಗಾಸಿಪ್ಪು ಮಾಡ್ತೀವಿ, ಹೀಗೆ ಮಾಡಿದ್ರು ಅವ್ರು ನಮ್ಗೆ ಹಾಗೆ ಮಾಡಿದ್ರು. ಅಫ್ಕೋರ್ಸ್ ಬೇರೆಯವ್ರಿಗೆ ಅವೇರ್ನೆಸ್ ಬರಲಿ, ನಮ್ಮ ಥರ ಅವ್ರಿಗೆ ತೊಂದರೆ ಆಗದೇ ಇರಲಿ ಅಂತ ನಾವು ಕೆಲವು ಸತಿ ಅದನ್ನು ಹೇಳಲೇಬೇಕಾಗತ್ತೆ. ಬಟ್ ಒಂಚೂರು ಅವ್ರ ಬಗ್ಗೆ ಜಾಸ್ತಿ ಓವರ್ ಪ್ರೊಪೋರ್ಷನೇಟಾಗಿ ಎಕ್ಸಾಜರೇಟ್ ಆಗಿ ಮಾತಾಡ್ತೀವಿ. ಆದರೆ ಇನ್ನು ಮುಂದೆ ಬರುವ ಹಂತಗಳಿದೆಯಲ್ಲ, ಅದು ತುಂಬ ಡೀಪ್ ಮೆಚ್ಯೂರಿಟಿಯನ್ನು ತೋರಿಸುತ್ತೆ. ಅಂದರೆ ಆ ವ್ಯಕ್ತಿ ಅಲ್ಲೇ ಇದ್ದರೂ ನನಗೇನು ಎಫೆಕ್ಟ್ ಆಗಲ್ಲ, ಅವ್ರ ಪಾಡಿಗೆ ಅವ್ರು ಇರ್ತಾರೆ, ನನ್ನ ಪಾಡಿಗೆ ನಾನು ಇರ್ತೀನಿ ಅಂತ ಅನ್ಎಫೆಕ್ಟೆಡ್ ಆಗಿ, ಅಂದರೆ ಅವ್ರ ರೀತಿ ಯಾವುದೇ ರೀತಿ, ಅಂದರೆ ಅವರಿಂದ ಯಾವುದೇ ರೀತಿ ಪ್ರಚೋದನೆಗೆ ಒಳಗಾಗದೆ ನಿಮ್ಮ ಪಾಡಿಗೆ ನೀವಿರ್ತೀರಾ, ಅವ್ರ ಪಕ್ಕ ಇದ್ದರು ಎದುರುಗಡೆ ಇದ್ದರು ಅಥವಾ ಅವ್ರು ನೀವು ಬಂದಿರೋ ಫಂಕ್ಷನಿಗೆ ಬಂದರು, ಅಂದರೆ you stay unaffected. ಇನ್ನೊಂದು ಸ್ವಲ್ಪ ಮುಂದಕ್ಕೆ ಹೋಗಿ ಇನ್ನೊಂದು ಚೂರು ಮೆಚ್ಯೂರಿಟಿನ ಅಟೆಂಡ್ ಮಾಡಿದ್ರೆ ಆ ವ್ಯಕ್ತಿ ನಿಮ್ಮ ಹತ್ರನೇ ಓಡಾಡಿದ್ರು, ನಿಮ್ಮ ಬಗ್ಗೆ ನೆಗೆಟಿವ್ ಆಗಿ ಹೇಳಿದ್ರು ಅಂತ ಗೊತ್ತಾದರು, ನಿಮ್ಮ ಬಗ್ಗೆ ಏನೋ ಚಾಡಿ ಚುಚ್ಚಿದ್ರು, ಇನ್ನೊಬ್ಬರ ಹತ್ರ ಹೋಗಿ ಇಲ್ಲ ಸಲ್ಲದ ಮಾತುಗಳನ್ನ ಆಡಿದ್ರು ಅಂತ ಗೊತ್ತಾದರೂ, ನಿಮ್ಮ ಒಳಗಿರುವ ಕಾಮ್ನೆಸ್ ಎಲ್ಲೂ ಡಿಸ್ಟರ್ಬ್ ಆಗಲ್ಲ. ಹಾಗಂದ್ರ ಹೌದಾ ಅಂತ ಸ್ಮೈಲ್ ಮಾಡ್ತೀರಾ, ಅಥವಾ ಏನೋ ಕಾಮಿಡಿ ಮಾಡ್ತೀರಾ, ಅಥವಾ ಪರವಾಗಿಲ್ಲ ಬಿಡು ಅಂತ ಅದನ್ನು ಇಗ್ನೋರ್ ಮಾಡಿ ಬೇಗ ನೀವು ಮಾಡಬೇಕಾಗಿರೋ ಕೆಲಸ ಅಥವಾ ಹೋಗಿರೋ ಕೆಲಸ ಅಥವಾ ಏನು ಪ್ರಮುಖನೋ ಆ ಪ್ರಯಾರಿಟಿ ಮೇಲೆ ಬೇಗ ಶಿಫ್ಟ್ ಆಗಿ ಫೋಕಸ್ ಮಾಡ್ತೀರಾ. ವೆಲ್, ಈ ಲೆವೆಲ್ ಅಟೆಂಡ್ ಆಗೋದು ಮೊದಲನೇ ಹಂತ. ನಾನು ಹೇಳದ್ನಲ್ಲ, ಆ ವ್ಯಕ್ತಿ ನೋಡಿದ್ರೆ ಅವ್ರಿಗೆ ಏನಾದರೂ ಮಾಡಿಬಿಡ್ಬೇಕು ಅಥವಾ ಶಾಪ ಹಾಕಬೇಕು ಅಂತ, ಅಲ್ಲಿಂದ ಈ ಹಂತಕ್ಕೆ ಬರೋದಿದೆಯಲ್ಲ, ಆ ಜರ್ನಿ ತುಂಬ ಉದ್ದ ಸಾಗತ್ತೆ. ಆದರೆ ನಾವು ಸ್ವಲ್ಪ ಮೆಚ್ಯೂರ್ ಆಗಿ, ಅವೇರ್ಫುಲ್ ಆಗಿ, ಜಾಗೃತರಾಗಿ, ಸ್ಪಿರಿಚುವಲ್ ಆಗಿ ಯೋಚನೆ ಮಾಡಿದ್ರೆ ತುಂಬ ಬೇಗ ಈ ಲೆವೆಲ್ಸ್ನ ದಾಟ್ಕೊಂಡು ಆ ವ್ಯಕ್ತಿಗೆ ನಾವು ಯಾವುದೇ ರೀತಿ ನಮ್ಮ ಎನರ್ಜಿನ ಲೀಕ್ ಮಾಡದೆ, ವೇಸ್ಟ್ ಮಾಡದೆ ನಮ್ಮ ಕಾಮ್ನೆಸ್ನ ಸಸ್ಟೈನ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಇದೆ. ಇನ್ಫ್ಯಾಕ್ಟ್ ನನ್ನ ಕಳೆದ ಹಲವಾರು ವಿಡಿಯೋಗಳಲ್ಲಿ ನಿಮ್ಗೆ ಹೇಳಿದ್ದೀನಿ, ನಾವು ಯಾವಾಗ ಈ ರೀತಿ ಸ್ಪಿರಿಚುವಲಿ ಸಿಚುವೇಶನ್ಸ್ನ ಹ್ಯಾಂಡಲ್ ಮಾಡ್ತೀವೋ ಆಗ ಲಾಜಿಕಲಿ ನಾವು ಕೋಪದಲ್ಲೋ ಬೇಜಾರಲ್ಲೋ ಅಥವಾ ಇನ್ನೊಂದೇನೋ ಕ್ಯಾಲ್ಕುಲೇಷನ್ ಹಾಕ್ಕೊಂಡು ಸಿಚುವೇಶನ್ನ ಹ್ಯಾಂಡಲ್ ಮಾಡೋಕ್ಕೆ ಟ್ರೈ ಮಾಡೋದಕ್ಕಿಂತ ತುಂಬ ಎಫೆಕ್ಟಿವ್ ಆಗಿ ನಾವು ಸ್ಪಿರಿಚುವಲಿ ಕಾಮ್ ಆಗಿ ಒಂದು ಸ್ವಲ್ಪ ಆ ಒಂದು ಆಧ್ಯಾತ್ಮಿಕ ವಿಚಾರಗಳನ್ನು ಅಳವಡಿಸ್ಕೊಂಡು ಹ್ಯಾಂಡಲ್ ಮಾಡಿದಾಗ ನಾವು ಗೆಲ್ತಾ ಹೋಗ್ತೀವಿ. ಅದು ಸಿಚುವೇಶನ್ ಇರಬಹುದು, ವ್ಯಕ್ತಿ ಇರ್ಬೋದು, ಕಷ್ಟ ಇರಬಹುದು. ಅದನ್ನು ಧ್ಯಾನ ಮಾಡ್ತಾ ಇದ್ದರೆ ನಿಮಗೆ ಖಂಡಿತ ಅದರ ಅನುಭವ ನಿಮಗೆ ಬಂದಿರುತ್ತೆ.
ಸೊ ಈ ರೀತಿ ನಾವು ಆ ಡಿಸ್ಟರ್ಬೆನ್ಸಿಂದ ಕಾಮ್ನೆಸ್ಸಿನ ಈ ಹಂತಗಳನ್ನು ದಾಟ್ತಾ ದಾಟ್ತಾ ಮುಂದೆ ಹೋಗ್ತಾ ಇದ್ದ ಹಾಗೆ ನಾವು ನಮ್ಮ ಎನರ್ಜಿಯನ್ನು ಕನ್ಸರ್ವ್ ಮಾಡ್ಕೊಳ್ತೀವಿ. ಅವರ ಎನರ್ಜಿ ಜೊತೆ ಕನೆಕ್ಟ್ ಆಗೋದು ಡಿಸ್ಕನೆಕ್ಟ್ ಆಗುತ್ತೆ. ಯಾಕಂದರೆ ಅವ್ರನ್ನ ಬೈಕೊಳ್ತಾ ಇದ್ರೆ, ಅವ್ರ ಬಗ್ಗೆ ಮಾತಾಡ್ತಾ ಇದ್ರೆ, ಚಿಂತೆ ಮಾಡ್ತಾ ಇದ್ರೆ, ಮತ್ತೆ ಮತ್ತೆ ನೆನೆಸ್ಕೊಂಡು ನಾವು ಹಲ್ಮಸಿಯೋ ಥರ ತುಂಬ ಡಿಸ್ಟರ್ಬ್ ಆಗ್ತಾ ಇದ್ರೆ ನಾವು ಅವರದೇ ಒಂದು ಲೋ ಎನರ್ಜಿ ಜೊತೆ ಕನೆಕ್ಟ್ ಆಗೇ ಇರ್ತೀವಿ. ಅವ್ರು ನಮ್ಮ ಎನರ್ಜಿ ತಗೊಳ್ತಾನೆ ಇರ್ತಾರೆ ಮತ್ತು ನಾವು ಇಂಡೈರೆಕ್ಟಾಗಿ ಅವ್ರದೇ ಥರದೊಂದು ಲೋ ಥಿಂಕಿಂಗ್ಗೆ ಇಳ್ಕೊಂಡು ಹೊಟ್ಟೋಗ್ಬಿಡ್ತೀವಿ. ಆದ್ದರಿಂದ ಈ ಜರ್ನಿಯನ್ನು ಮೊದಲು ನಾವು ಅರ್ಥ ಮಾಡ್ಕೊಳ್ಬೇಕು. ಇನ್ನು ಎರಡನೇ ಹಂತದಲ್ಲಿ ತುಂಬ ಮುಖ್ಯ ಏನು ಅಂದರೆ, ಈ ರೀತಿ ಗ್ರಡ್ಜ್ ಅಥವಾ ದ್ವೇಷ ಅಥವಾ ಆ ರೀತಿ ಒಂದು ಅಸೂಯೆನೋ ಅಥವಾ ಅವ್ರ ಮೇಲೆ ಇರೋ ಕೋಪನೋ ಇದನ್ನು ಎಕ್ಸ್ಪೀರಿಯನ್ಸ್ ಮಾಡೋದನ್ನು ನಾವು ಕಟ್ ಮಾಡಲಿಲ್ಲ ಅಂದರೆ ಎಲ್ಲಾದರೂ ಒಂದು ಕಡೆ, ಅಫ್ಕೋರ್ಸ್ ಅವ್ರು ನಿಮಗೆ ಮೋಸ ಮಾಡಿದರೆ ಅದಕ್ಕೆ ಬೇಕಾಗೋ ಸ್ಟೆಪ್ಸನ್ನು ತಗೊಳ್ಳಿ, ನ್ಯಾಯಕ್ಕೆ ಹೋರಾಡಿ, ಬಟ್ ನೀವು ಮಾನಸಿಕವಾಗಿ ಭಾವನಾತ್ಮಕವಾಗಿ ಹೇಗಿರಬೇಕು, ಇರಲಿಲ್ಲ ಅಂದರೆ ಏನೆಲ್ಲ ಆಗುತ್ತೆ ಅನ್ನೋದ್ರ ಬಗ್ಗೆ ನಾವು ಇವತ್ತು ಮಾತಾಡ್ತಾ ಇದ್ದೀವಿ. ಓಕೆ, ಸೊ ನೀವು ಅದನ್ನು ಮಾಡಲಿಲ್ಲ ಅಂದರೆ ಇದನ್ನೇ ನೀವು ಅಯ್ಯೋ ನನ್ನ ಬ್ಯಾಡ್ ಲಕ್ಕು, ಅವ್ರು ಸವಾಸ ಮಾಡಿದಾಗಿಂದ ಹೀಗಾಗೋಯ್ತು, ಅಥವಾ ನನಗೇನೋ ಡ್ರೈನ್ ಆದಾಗ ಅನಿಸುತ್ತೆ, ಅಥವಾ ಏನೋ ನೆಗೆಟಿವಿಟಿ ಫೀಲ್ ಆಗುತ್ತೆ, ಅಥವಾ ಅವ್ರೇನೋ ಮಾಡ್ತಾರೆ ಅಂತ ಯಾವಾಗಲೂ ಭಯ ಕಾಡುತ್ತೆ. ಈ ರೀತಿಯಾಗಿ ನಿಮ್ಮ ಒಂದು ಬ್ಯಾಡ್ ಲಕ್ ಅಥವಾ ನೆಗೆಟಿವ್ ವೈಬ್ಸ್ ಯಾವಾಗಲೂ ನಿಮ್ಮ ಜೊತೆಲೇ ಇರೋ ಹಾಗೆ ಮತ್ತು ಪದೇ ಪದೇ ಆ ವ್ಯಕ್ತಿ ಹಾಗೆ ಮಾಡಿದ್ರು ಅನ್ನೋ ದುಃಖಕ್ಕೆ ಒಳಗಾಗೋ ಹಾಗೆ ನಿಮ್ಮನ್ನು ತುಂಬ ವೀಕ್ ಮಾಡ್ತಾ ಹೋಗುತ್ತೆ. ವೀಕ್ಷಕರೇ, ಇಲ್ಲಿ ಇನ್ನೊಂದು ತುಂಬ ಮುಖ್ಯವಾದ ವಿಷಯವನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ನಮ್ಮ ಎಲ್ಲರಲ್ಲೂ ಮೂರು ಥರದ ವ್ಯಕ್ತಿತ್ವಗಳು ನಮಗೆ ಗೊತ್ತಿಲ್ಲದೆ ನಮ್ಮಲ್ಲಿ ಅಡಗಿರುತ್ತೆ. ಒಂದು ಸಾಮಾನ್ಯವಾಗಿ ಮನುಷ್ಯನಾಗಿ ಇರುವಂಥ ವ್ಯಕ್ತಿತ್ವ, ಇನ್ನೊಂದು ನಾವು ಆಧ್ಯಾತ್ಮಿಕವಾಗಿ ಬೆಳೆದ್ರೆ ನಮ್ಮೊಳಗಡೆನೆ ಆ ದೇವರನ್ನ ಒಂದು ದೇವತಾ ಭಾವನೆಯನ್ನು ಒಂದು ಫೇರಿ ಥರ, ಒಂದು ಏಂಜಲ್ ಥರ ಇರುವಂಥ ವ್ಯಕ್ತಿತ್ವವನ್ನು, ಅಥವಾ ನಾವೊಂದು ಆ್ಯನಿಮಲ್, ಒಂದು ಪ್ರಾಣಿ ಥರ ರಫ್ ಆಗಿ, ಬ್ರೂಟಲ್ ಆಗಿ, ಕ್ರೂಯಲ್ ಆಗಿ ಇರೋ ಥರ, ಅಥವಾ ಇನ್ನೂ ಹೀನಾಯವಾಗಿ ರಾಕ್ಷಸರಾಗಿ ಆಗೋ ಥರದ ವ್ಯಕ್ತಿತ್ವಗಳನ್ನು ಪ್ರೊಜೆಕ್ಟ್ ಮಾಡಬೇಕಾಗತ್ತೆ. ಸೊ ಈ ದ್ವೇಷ ಅನ್ನೋದನ್ನು ನಾವು ಹೇಗೆ ಎಫೆಕ್ಟಿವ್ ಆಗಿ ಹ್ಯಾಂಡಲ್ ಮಾಡೋದನ್ನು ಕಲೀಲಿಲ್ಲ ಅಂದರೆ, ಅದನ್ನು ಟ್ರಾನ್ಸೆಂಡ್ ಮಾಡಲಿಲ್ಲ ಅಂದರೆ, ನಾವು ಮನುಷ್ಯರು ದೇವತೆಗಳು ಬಿಡಿ, ಪ್ರಾಣಿ ಬಿಡಿ, ರಾಕ್ಷಸರಾಗಿ ನಮ್ಮ ಜೀವವನ್ನು ಕಳಿಬೇಕಾಗತ್ತೆ ಅಥವಾ ದೇಹವನ್ನು ತ್ಯಾಗ ಮಾಡಬೇಕಾಗತ್ತೆ. ಆದ್ದರಿಂದ ದಯವಿಟ್ಟು ನಾವಿಲ್ಲಿ ಮನುಷ್ಯರಾಗಾದರೂ ಅಟ್ಲೀಸ್ಟ್ ಇರೋಣ. ಮನುಷ್ಯ ರೂಪದಲ್ಲೇ ದೇವತೆರಾಗೋದು ಅದು ಆಧ್ಯಾತ್ಮಿಕ ಪಯಣದಲ್ಲಿ ದೊಡ್ಡ ಸಾಧನೆ. ಆದರೆ ಅಷ್ಟಾಗಲಿಲ್ಲ ಅಂದರೂ ಅಟ್ಲೀಸ್ಟ್ ಒಂದು ಬೇಸಿಕ್ ಹ್ಯೂಮನ್ ನೇಚರ್ನಾದರೂ ನಾವು ಕಾಪಾಡ್ಕೊಳ್ಳೋ ಪ್ರಯತ್ನವನ್ನು ಮಾಡಬೇಕು. ವೆಲ್, ಇದಕ್ಕೆ ಸಂಬಂಧಪಟ್ಟ ಹಾಗೆ ಫರ್ಗಿವ್ನೆಸ್ meditation ನು ಕೂಡ ನಾವು ಈ ಹಿಂದೆ ಅಪ್ಲೋಡ್ ಮಾಡಿದ್ದೀವಿ. ಮತ್ತೊಮ್ಮೆ ಕೇವಲ ಆ ಟ್ರ್ಯಾಕ್ನ ಕೂಡ ಯೂಟ್ಯೂಬಿನ Dr. Purvi Jayaaraaj YouTube channel ನಾವು ಅಪ್ಲೋಡ್ ಮಾಡ್ತೀವಿ. ಅದರ ಡೀಟೇಲ್ಸ್ನ ನಾವು ಐ ಬಟನಲ್ಲಿ, ಡಿಸ್ಕ್ರಿಪ್ಷನಲ್ಲಿ, ಕಮೆಂಟ್ ಬಾಕ್ಸಲ್ಲಿ ಕೊಟ್ಟಿರ್ತೀವಿ. ಆ ಮೆಡಿಟೇಷನ್ನ ಪರ್ಟಿಕ್ಯುಲರ್ಲಿ ಮಾಡಿ ಆ ವ್ಯಕ್ತಿಯನ್ನು ಮನಸ್ಸಿಂದ ಬಿಟ್ಕೊಡೋಕೆ ತುಂಬಾ ಸುಲಭ ಆಗುತ್ತೆ, ಸಲೀಸಾಗತ್ತೆ ಮತ್ತು ಪಾಸಿಟಿವ್ ಚೇಂಜಸ್ನ ಬೇಗ ನೀವು ಎಂಬ್ರೇಸ್ ಮಾಡಬಹುದು. ಆ್ಯಂಡ್ ಆ ವ್ಯಕ್ತಿ ಬಂದು ಇಷ್ಟೆಲ್ಲ ತೊಂದರೆ ಕೊಟ್ಟರು ನಾನು ಉತ್ತಮ ವ್ಯಕ್ತಿ ಆದ್ನಪ್ಪ ಅನ್ನೋದೇ ನೀವು ಆ ವ್ಯಕ್ತಿಗೆ ಕೊಡೋ ನಿಜವಾದ ಶಿಕ್ಷೆ.
ಏನಂತೀರಾ? ನಿಜ ಅಲ್ವಾ? ರೈಟ್. ಸೊ ಈ ಒಂದು ಚಾಲೆಂಜಸ್ಸನ್ನೆಲ್ಲ ಪರಮಾತ್ಮ ಕೊಟ್ಟಿರೋ ಒಂದು ಒಳ್ಳೆಯ ಅವಕಾಶ ಅಂತ ಅಂದ್ಕೊಳ್ತಾ ಬೆಟರ್ ಬೈ ಬೆಟರ್ ಆಗೋ ಪ್ರಯತ್ನವನ್ನು ನಾವೆಲ್ಲರೂ ಮಾಡೋಣ. ವೀಕ್ಷಕರೇ, ಈ ಇಮೋಷನ್ನ ಹ್ಯಾಂಡಲ್ ಮಾಡದೆ ಚಿತ್ರ ವಿಚಿತ್ರ ಕಾಯಿಲೆಗಳಿಗೆ ಒಳಗಾಗೋರು ಎಷ್ಟೋ ಜನ ಪೇಷಂಟ್ಗಳು ಬಂದಿದ್ದಾರೆ, ಬರ್ತಾರೆ ನಮ್ಮ ವೆಲ್ನೆಸ್ ಸೆಂಟರಲ್ಲಿ. ಆ ಕೋಪ ಒಳಗಡೆ ಕುದೀತಾ ಕುದೀತಾ ಏನೇನು ಕಾಯಿಲೆಯಾಗಿ ಕನ್ವರ್ಟ್ ಆಗುತ್ತೆ ಗೊತ್ತಾ? ನೀವೇ ಬೇಕಾದ್ರೆ ಯೋಚನೆ ಮಾಡಿ. ನಿಮ್ಮ ಜೀವನದಲ್ಲಿ ಯಾರೋ ನಿಮಗೆ ಈ ಥರ ಒಂದು ಹೀನಾಯವಾದ ಅನುಭವ ಕೊಟ್ಟ ಮೇಲೆ ನಿಮ್ಮ ಹೆಲ್ತಲ್ಲಿ ಏನೆಲ್ಲ ಚೇಂಜಸ್ ಆಯಿತು ಗೊತ್ತಾದರೆ ಇದನ್ನು ಹ್ಯಾಂಡಲ್ ಮಾಡೋದು ಎಷ್ಟು ಇಂಪಾರ್ಟೆಂಟ್ ಅಂತ ನಿಮಗೆ ಗೊತ್ತಾಗುತ್ತೆ. ಇನ್ನು ಕೆಲವು ಸತಿ ಇದನ್ನು ಹ್ಯಾಂಡಲ್ ಮಾಡೋದು ಕಷ್ಟ ಆಗುತ್ತೆ. ಆಗ ನೀವು ಒಂದು ಥೆರಪಿಸ್ಟೋ ಅಥವಾ ಬೇರೆ ಬೇರೆ ರೀತಿಯ ಹೆಲ್ಪನ್ನು ತೊಗೊಳ್ಳೋದ್ರಲ್ಲಿ ಹಿಂಜರಿಬೇಡಿ. ಇನ್ನೂ ಹಲವಾರು ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ ನಾನು ನಿಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. Thank you so much for your love and support. ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ ಅಥವಾ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಆಪ್ತರ ಜೊತೆ ಕೂಡ ಹಂಚ್ಕೊಳ್ಳಿ. ಮತ್ತೆ ಸಿಗ್ತೀನಿ. ನಮಸ್ಕಾರ.